ಸರ್, ನನ್ನ ಹೆಸರು ಶಬರೀಶ್ ಶೆಟ್ಟಿ ಅಂತ. ನಾನು ಮೂಲತಃ ಕೋಲಾರ ಜಿಲ್ಲೆಯವನು, ಕೋಲಾರ ತಾಲೂಕು, ಕೋಲಾರ ನಗರದವನು. ಸೊ ನನಗೆ 2016ರಲ್ಲಿ ನಂದಕಿಶೋರ್ ಅವರು ಜಿಮ್ಮಲ್ಲಿ ಪರಿಚಯ ಆಗ್ತಾರೆ ಬೆಂಗಳೂರಲ್ಲಿ. ನಾನು ಜಿಮ್ ಮಾಡ್ಲಿಕ್ಕೆ ಬೆಂಗಳೂರು ಹೋಗ್ತಾಯಿದ್ದೀನಿ, ಅಲ್ಲಿ ಪರಿಚಯ ಆಗ್ತಾರೆ. ಅವರೊಂದು ಸಂಪರ್ಕ ಬೆಳ್ಕೊಳ್ಳುತ್ತೆ. ಏನಂದರೆ ಒಬ್ಬ ಹಿರಿಯ ಕಲಾವಿದ ಮಗ, ಸೊ ಸಿನಿಮಾ ಮಾಡ್ತಿರ್ತಾರೆ, ಮುಕುಂದ ಮುರಾರಿ, ಒಂದು ಒಳ್ಳೆಯ ಹೆಸರು ಮಾಡಿರೋ ಸಿನಿಮಾ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ನಿರ್ದೇಶಕರಿಂದ ಅವ್ರ ಫ್ರೆಂಡ್ಶಿಪ್ ಮಾಡ್ಕೊತೀನಿ. ಜೊತೆಗೆ ನಮ್ಮ ಸುದೀಪ್ ಸರ್ ಜೊತೆ ಇರ್ತಾರೆ ಅನ್ನೋದು, ಎಲ್ಲೋ ಒಂದು ಕಡೆ ಅವ್ರ ಜೊತೆ ಇದ್ದರೆ ನನಗೆ ಸುದೀಪ್ ಸರ್ ಅವರ ಸಂಪರ್ಕ ಸಿಗುತ್ತೆ ಅನ್ನೋದು, ಅವ್ರನ್ನ ಫ್ರೆಂಡ್ಶಿಪ್ ಬೆಳೆಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅವ್ರು ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ನನ್ನ ಹತ್ರ ದುಡ್ಡು ಕೇಳ್ತಾರೆ. ನಾನು ಇಲ್ಲ ಅಂತ ಹೇಳ್ತೀನಿ, ಆದರೂ ಮತ್ತೆ ಬಿಡಲ್ಲ, ಕೇಳ್ತಾರೆ. ಸೊ ಆಗ ಹೆಲ್ಪ್ ಮಾಡ್ತೀನಿ ನಾನು. ಫಸ್ಟ್ ಒಂದು 3 ಲಕ್ಷ ನಾನು ಬೇರೆ ಕಡೆ ಸಾಲ ತೊಗೊಂಬಂದು ಕೊಡ್ತೀನಿ ಫ್ರೆಂಡ್ಶಿಪ್ಪಲ್ಲಿ. ಅದಾದಮೇಲೆ ಅವ್ರೇನು ಮಾಡ್ತಾರೆ, ಮತ್ತೆ ಪುನಃ ಕೇಳ್ತಾರೆ. ಸೊ ಹಂಗೆ ನನ್ನ ಹತ್ರ ಅಮೌಂಟ್ ತೊಗೊಂಡು ಹೋಗ್ತಾ ಇರ್ತಾರೆ. ಬಟ್ ತೊಗೊಂಡಿದ್ದ ಅಮೌಂಟ್ ಯಾವುದೇ ಥರ ಇಂಟ್ರೆಸ್ಟು ಕೊಡ್ತಿರ್ಲಿಲ್ಲ, ರಿಟರ್ನು ಮಾಡ್ತಾಯಿರ್ಲಿಲ್ಲ. ನಾನು ಯಾವಾಗ ಜಾಸ್ತಿ ಅವ್ರನ್ನ ಧಮಕಿ ಹಾಕಿದಾಗ ಅಥವಾ ನಂಗೆ ಪ್ರೆಷರ್ ಹಾಕಿದಾಗ, ನಂಗೆ ಅಮೌಂಟ್ ಬೇಕು, ಅಮೌಂಟ್ ಸೆಟ್ಲ್ಮೆಂಟ್ ಮಾಡು ಅಂದಾಗ, ನಿನಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಅವಕಾಶ ಕೊಡಿಸ್ತೀನಿ, ಇಲ್ಲಿ ಅವಕಾಶ ಆಸೆ ತೋರಿಸ್ತಾಯಿದ್ರು. ಹಾಗೆ ಅದೇ ಟೈಮಲ್ಲಿ ಪೊಗರು ಮಾಡೋ ಸ್ಟಾರ್ಟ್ ಮಾಡಿದೆ. ಪೊಗರುಲಿ ಅವ್ನ ಅವಕಾಶ ಕೊಡ್ತೀನಿ ಅಂತಂದರು, ಪೊಗರುಲು ಅವಕಾಶ ಕೊಡಲಿಲ್ಲ. ಅದಾದಮೇಲೆ ಅಮೌಂಟ್ ಕೇಳಿದಾಗ ಪೊಗರು ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ಗೆದ್ಮೇಲೆ ದುಡ್ಡು ರಿಟರ್ನ್ ಮಾಡ್ತೀನಿ ಅಂದ್ರೆ ಮತ್ತೆ ಸಿನಿಮಾ ಗೆದ್ದಿಲ್ಲ ಅಂತ ಸುಳ್ಳು ಹೇಳಿದ್ರು. ಸಿನಿಮಾ ಗೆದ್ದಿದೆ. ಅದಾದಮೇಲೆ ಮತ್ತೆ ಪುನಃ ರಾಣಾ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡು ಅಂತಂದರು ನಮ್ಮ ಕೆ ಮಂಜು ಅವರ ಪ್ರೊಡಕ್ಷನಲ್ಲಿ. ನಾನೊಂದು 3 ದಿನ ಅವ್ರ ಆಫೀಸ್ಗೆ ಹೋಗಿ ಬಂದೆ. ಸೊ ನೀನು ಸ್ವಲ್ಪ ರೆಡಿ ಆಗಬೇಕು ಅಂತಂದರು. ನಾನು ನನ್ನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Workout ಕಡೆ ಫೋಕಸ್ ಮಾಡ್ಕೊಂಡಿದ್ದೆ, ಬಟ್ ಅಲ್ಲೂ ಅವಕಾಶ ಕೊಡಲಿಲ್ಲ. ಸೊ ದುಡ್ಡು ಕೇಳಿದಾಗ ಎಲ್ಲೋ ಒಂದು ಕಡೆ ಧಮಕಿ ಹಾಕೋದು, ಇಲ್ಲಾಂದರೆ ನನಗೆ ಕ್ರಿಕೆಟ್ ಆಡ್ತೀನಿ ನಾನು, ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರು, ನಾನು CCL ಆಡಬೇಕು ಅಂತ ಕನಸಿತ್ತು. ಇವ್ರ ಮುಖಾಂತರ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಆಸೆ ಇತ್ತು. ಅದಾದಮೇಲೆ KCC ಆಡೋ ಸ್ಟಾರ್ಟ್ ಮಾಡಿದೆ. ಸೊ ನಮ್ಮ ಸಿನಿಮಾ ಕ್ಷೇತ್ರ ಎಲ್ಲ ಕ್ರಿಕೆಟ್ ಎಲ್ಲ ಆಡ್ತೀನಿ. ಸೊ ಆವಾಗ ಸುದೀಪ್ ಸರ್ ನನಗೆ ಪರಿಚಯ ಆಗ್ತಾರೆ. ಅವ್ರ ಜೊತೆ ನಿಲ್ಲೋ ಒಂದು ಸೌಭಾಗ್ಯ ಸಿಗುತ್ತೆ. ಎಲ್ಲೋ ಒಂದು ಕಡೆ ಇವ್ರನ್ನ ಎದುರಾಕೊಂಡ್ರೆ ಅದು ಕಟ್ ಮಾಡ್ತಾರೆ ಒಂದು ಭಯದಲ್ಲಿ ಇಲ್ಲಿವರೆಗೂ ವೆಯ್ಟ್ ಮಾಡ್ಕೊಂಬಂದೆ. 9 ವರ್ಷ ಆಯಿತು. 9 ವರ್ಷದಿಂದ ನಾನು ತುಂಬ ತಾಳ್ಮೆಯಿಂದ ಇದ್ದೆ. ಅವರು ಆದರೆ ಅಮೌಂಟ್ ಕೊಡಲಿಲ್ಲ. ನನ್ನ ಸಾಲ ತುಂಬ ಕೊಟ್ಟಿರೋ ತುಂಬ ಪ್ರೆಷರ್ ಆಗ್ತಾಯಿದ್ರು. ಅದಾದಮೇಲೆ ಈ ಕಡೆ ಅವಕಾಶನೂ ಕೊಡಲಿಲ್ಲ ಸಿನಿಮಾದಲ್ಲಿ, ಈ ಕಡೆ ನನಗೆ ಸಪೋರ್ಟು ಮಾಡಲಿಲ್ಲ. ಅದಾದಮೇಲೆ ನಾನೊಂದು ಸಿನಿಮಾ ಮಾಡಬೇಕು ಅಂತ ಒಂದು ನಿರ್ದೇಶಕ ಕರ್ಕೊಂಡು ಹೋಗ್ತೀನಿ. ಆ ಸಿನಿಮಾಗೆ ಬಂಡವಾಳ ಹಾಕ್ತೀನಿ ಅಂತಾರೆ, ಒಬ್ಬ ಪ್ರೊಡ್ಯೂಸರ್ ಇಟ್ಕೊಡ್ತೀನಿ ಅಂತ 6 ತಿಂಗಳು ಅವ್ರ ಮನೆ ಅಲಿಸ್ತಾರೆ. ಸೊ ನಾನು ಕೋಲಾರಿಂದ ಡೈಲಿ ಬೆಂಗಳೂರಿಗೆ ಹೋಗೋದು ಬರೋದು ಇದೇ ಆಗಿತ್ತು. 6 ತಿಂಗಳು ಆದರೂ 1 ರೂಪಾಯಿ ಹೆಲ್ಪ್ ಮಾಡಲಿಲ್ಲ, ಸಿನಿಮಾನೂ ಮಾಡಿಕೊಡಲಿಲ್ಲ. ಸೊ ಫೈನಲಿ ನಾನು ಸಿನಿಮಾ ಮುಗಿಸಿದೆ, ರಾಮದೂತ ಅನ್ನೋ ಸಿನಿಮಾ ಮುಗಿಸಿದೆ. ಈಗ ಆ ಸಿನಿಮಾ ರಿಲೀಸ್ ರೆಡಿ ಇದೆ, ರಿಲೀಸ್ ದುಡ್ಡಿಲ್ಲ. ನಾನು ಕೊಟ್ಟಿರೋ 22 ಲಕ್ಷ ಕೊಟ್ಬಿಡಿ, ನಾನು ಸಿನಿಮಾ ರಿಲೀಸ್ ಮಾಡ್ಕೊಡ್ತೀನಿ ಅಂದರೆ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಈಗ ಬರುತ್ತೆ ಕೊಡ್ತೀನಿ, ಸತ್ತೋಗಲ್ಲ, ಹಾಗೆ ಹೀಗೆ ಅಂತ ಡೈಲಾಗ್ ಹೊಡಿತಾರೆ, ಸಿನಿಮಾ ಡೈಲಾಗ್ಸ್ ಹೊಡಿತಾರೆ. ಆಮೇಲೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ರೀಸನ್ಸ್ ಕೊಟ್ಟು ಒಮ್ಮೆ ಲೊಕೇಶನ್ ಕಳಿಸ್ತಾರೆ. ನಾನೊಂದು 50 ಸಲ ಕಾಲ್ ಮಾಡಿದ್ರೆ ಒಂದು ಸಲ ವಾಟ್ಸಪ್ಪಲ್ಲಿ ವಾಯ್ಸ್ ನೋಟ್ ಕಳಿಸ್ತಾರೆ, ಅದು ಒಂದು ವ್ಯೂ ಕಳಿಸ್ತಾರೆ. ಅವರು ನಿಯತ್ತಾಗಿದ್ದರೆ ಮೋಸ ಮಾಡಬೇಕು ಉದ್ದೇಶ ಇಲ್ಲ ಅಂದರೆ ಯಾಕೆ ಒಂದು ವ್ಯೂ ಕಳಿಸ್ತಾರೆ ವಾಯ್ಸ್ ನೋಟು? ಡೈರೆಕ್ಟ್ ಆಗ್ಬೋದಲ್ವಾ? ಸೊ ಅವ್ರ ಉದ್ದೇಶ ಏನು ಅಂದರೆ ನನಗೆ ದುಡ್ಡು ಕೊಡಬಾರ್ದು ಅನ್ನೋ ಉದ್ದೇಶನೇ. ಅವರು ಸಿನಿಮಾಗಳು ಮಾಡ್ಕೊಂಡಿರ್ತಾರೆ, ಸಿನಿಮಾ ದುಡ್ಡು ಬರ್ತಾ ಇರುತ್ತೆ, ಆದರೂ ದುಡ್ಡು ಕೊಡ್ತಾ ಇಲ್ಲ ಅವರು. ಅವ್ರ ಉದ್ದೇಶ ನಾನು ವಂಚನೆ ಮಾಡಬೇಕು ಅಂತ. ಸೊ ಹಂಗಾಗಿ ನಾನು ಫೈನಲಿ ಮೀಡಿಯಾ ಮುಖಾಂತರ ಅವರಿಗೆ ಮನವಿ ಮಾಡಬೇಕು ಅಂತ ನಾನು ಈ ಥರ ಇವತ್ತು ಅಲಿಗೇಷನ್ ಮಾಡಿದ್ದೀನಿ ನನಗೆ. ಸೊ ಯಾರಿಗೂ ದಯವಿಟ್ಟು ಹೇಳ್ತೀನಿ, ವೀಕ್ನೆಸ್ ಜೊತೆ ಆಟ ಆಡಬೇಡಿ. ಒಬ್ಬ ಕಲಾವಿದ ಅವರ ಅಭಿಮಾನಿ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಆಟ ಆಡೋಕೆ ಹೋಗ್ಬೇಡಿ. ನಂಗೆ ಸುದೀಪ್ ಸರ್ ಅಂತ ತುಂಬ ಇಷ್ಟ ಅಂದ್ಬಿಟ್ಟು ಅದನ್ನು ನಿಮ್ಮ ಬಂಡವಾಳ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ನಾನು ಸುದೀಪ್ ಸರ್ ನಾನು ಸಂಪರ್ಕ ಮಾಡ್ತೀನಿ ಅಂದರೆ ಎಲ್ಲಿ ನೀವು ಅಡ್ಡ ಆಗ್ತೀರಿ ಅನ್ನೋ ಭಯ ಜಾಸ್ತಿ ಇತ್ತು ನನಗೆ. ಆ ಭಯದಲ್ಲೇ ನಾನು ಇಲ್ಲಿವರೆಗೂ ವೆಯ್ಟ್ ಮಾಡ್ಕೊಂಬಂದೆ. ಈಗ ನಾನು ಡಿಸೈಡ್ ಆಗಿದ್ದೀನಿ, ನಾನು ನನ್ನ ದೇವ ಸಮಾರಾದಂಥ ಸುದೀಪ್ ಸರ್ನ ಭೇಟಿ ಮಾಡ್ತೀನಿ. ಭೇಟಿ ಮಾಡಿ ಅವ್ರಿಗೊಂದು ನನ್ನ ನೋವನ್ನ ವ್ಯಕ್ತಪಡಿಸ್ತೀನಿ. ಅದಾದಮೇಲೆ ಶಿವರಾಜ್ ಕುಮಾರ್ ಸರ್ನ ಭೇಟಿ ಮಾಡ್ತೀನಿ ಅವ್ರ ಮನೆಗೆ ಹೋಗಿ. ಅದಾದಮೇಲೆ ಚೇಂಬರ್ಗೂ ಸಂಪರ್ಕ ಮಾಡ್ತೀನಿ. ಸಣ್ಣ ತುಂಬ ಕಷ್ಟಪಟ್ಟು ಹೋಗಿದ್ದೀನಿ ಸರ್. ಈಗ ನಾನೊಂದು ಹೆಸರು ಮಾಡ್ಕೊಂಡಿದ್ದು, ನಾನು ಚಿಕ್ಕದ ಪುಟ್ಟ ಕಲಾವಿದ ಒಂದು ಹೆಸರು ಮಾಡ್ಕೊಂಡಿದ್ದೀನಿ, ಕೋಲಾರ ಹುಡುಗ ಅಂತಲೇ ಗೊತ್ತು. ಸೊ ಜೊತೆಗೆ ಬೆಂಗಳೂರು ತಾಯಿ ಅಣ್ಣಮ್ಮ ದೇವಿಯ ಆಶೀರ್ವಾದ, ನಮ್ಮ ಕುಟುಂಬದ ದೇವಸ್ಥಾನ, ಅದೊಂದು ಹೆಸರಿಂದ ಸ್ವಲ್ಪ ಈಗ ಇಂಡಸ್ಟ್ರಿಲಿ ಬದುಕ್ತಾ ಇದ್ದೀನಿ, ಅಲ್ಪ ಸ್ವಲ್ಪ ಅಂಬೆಗಾಲು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಸಿನಿಮಾ ರಿಲೀಸ್ ಆದರೆ ಏನೋ ನನ್ನ ಕನಸು ನೆನಸಾಗುತ್ತೆ ಅನ್ನೋ ಆಸೆ ಇರುತ್ತೆ. ಅದಾದಮೇಲೆ ಸಿನಿಮಾ ಪ್ರಮೋಷನ್ಗೆ ಸುದೀಪ್ ಸರ್ನ ಭೇಟಿ ಮಾಡಬೇಕು ಅಂದರೆ ನಾನು ಮಾಡಿಸ್ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಯಾವುದು ಯಾವತ್ತೂ ಏನೂ ಭೇಟಿ ಮಾಡಿಸ್ಕೊಡ್ಲಿಲ್ಲ ಅವ್ರು ನನಗೆ. ಸುಮ್ಮನೆ ಸುಳ್ಳು ಹೇಳ್ಕೊಂಡೇ ದಿನ ತಳ್ಕೊಂಡು ಬಂದರು. ಅಂದರೆ ಪಾರ್ಟ್ ಆಫ್ ಅಮೌಂಟ್ ಕೊಟ್ಟಿದ್ರು ಸರ್. ಅಮೌಂಟ್ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಟ್ಕೊಂಡು ಕೊಟ್ಕೊಂಡು ಅದು ಇಷ್ಟು ಆಗಿರೋದು. ಅಮೌಂಟ್ ಒಂದು 9 ಲಕ್ಷವರೆಗೂ ಆದಾಗ ನನಗೆ ಕೊಟ್ಟಿರೋ ತುಂಬ ಪ್ರೆಷರ್ ಕೊಡ್ತಾಯಿದ್ರು. ನಂದಲ್ಲ ದುಡ್ಡು, ಬೇರೆಯವ್ರ ದುಡ್ಡು. ಆವಾಗ ನಂದೊಂದು ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿರೋ ಬಂಗಾರನ ನಾನು ಅವ್ರಿಗೆ ಹೇಳಿ ಪ್ಲರ್ಜ್ ಮಾಡು ಅಂತ ಅವ್ರು ಹೇಳಿದ್ರು. ಪ್ಲರ್ಜ್ ಮಾಡಿ ಅವ್ರ ಸಾಲ ತೀರಿಸಿದೆ. ಇಲ್ಲಿ ನನಗೆ ಇಲ್ಲಿ ನನ್ನ ಬಂಗಾರನೂ ಇಲ್ಲ, ನಂಗೆ ದುಡ್ಡು ಇಲ್ಲ.
ನಿಮ್ಮ ಕುಟುಂಬದವ್ರು ಏನು ಹೇಳ್ತಾ ಇದ್ದಾರೆ?
ಸರ್, ಕುಟುಂಬ ಗಮನಕ್ಕೆ ಬಂದಿಲ್ಲ, ಇವಾಗ ಎಲ್ಲ ಗಮನಕ್ಕೆ ಬಂದಿದೆ. ಇಲ್ಲಿವರೆಗೂ ನಾನು ಏನು ಹೇಳೋಕ್ಕೆ ಹೋಗಲಿಲ್ಲ. ಭಯ ಪಡ್ತಾರೆ, ಎಲ್ಲೋ ಒಂದು ಕಡೆ ನನ್ನನ್ನು ಟಾರ್ಗೆಟ್ ಮಾಡ್ತಾರೆ, ಸೊ ಇಂಡಸ್ಟ್ರಿಲಿ ತುಂಬ ತೊಂದರೆ ಕೊಡ್ತಾರೆ ಅಂತ ಭಯ ಇತ್ತು. ಬಟ್ ತಲೆ ಬೊಗ್ಗಿಸ್ಬೋದು, ತೀರಾ ಬೊಗ್ಗೋಕ್ಕಾಗಲ್ಲ ಸರ್. ಹಂಗಾಗಿ ಈಗ ಫೈನಲಿ ನಾನು ಚಾನಲ್ ಮುಖಾಂತರ ಹೊರಗಡೆ ಬಂದಿದ್ದೀನಿ. ವಂಚನೆ ಮಾಡಿದ್ದಾರೆ, ದಯವಿಟ್ಟು ಯಾರಿಗೂ ಈ ಥರ ಮಾಡಬೇಡಿ. ಕಲಾವಿದರು ತುಂಬ ಕನ್ಸು ಕಟ್ಕೊಂಬಂದಿರ್ತಾರೆ, ಎಲ್ಲಿಂದ ಊರಿಂದನೇ ಬೆಂಗಳೂರು ಬಂದು ಬದುಕಬೇಕು ಅನ್ನೋ ಕನ್ಸು ಕಟ್ಕೊಂಬಂದಿರ್ತಾರೆ. ದಯವಿಟ್ಟು ಈ ಥರ ಮಾಡಬೇಡಿ. ಎಲ್ಲ ಕಲಾವಿದರಿಗೂ ಪ್ರೋತ್ಸಾಹ ಕೊಡಿ, ಆದರೆ ಅವರ ವೀಕ್ನೆಸ್ ಜೊತೆ ಆಟ ಆಡೋಕೆ ಹೋಗ್ಬೇಡಿ ಅಂತ ಈ ಮೂಲಕ ಹೇಳ್ಕೊಡ್ತೀನಿ ಸರ್. ಕ್ಯಾಶ್ ಕೊಟ್ಟಿದ್ದೀನಿ, ಅಕೌಂಟ್ ಮುಖಾಂತರ ಕೊಟ್ಟಿದ್ದೀನಿ. ಅದಾದಮೇಲೆ ಗೋಲ್ಡ್ ಪ್ಲಸ್ ಮಾಡಿರೋದು ಬಿಲ್ಸ್ ಇದೆ, ಮತ್ತು ಚೆಕ್ ಕೊಟ್ಟಿದ್ದಾರೆ, ನಂಗೆ ಡಾಕ್ಯುಮೆಂಟ್ ಚೆಕ್ ಕೊಟ್ಟಿದ್ದಾರೆ. ಆ ಚೆಕ್ ಬೌನ್ಸ್ ಒಂದ್ಸಲಿ ಮಾಡಿದ್ದೆ, 4 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಆಗಿತ್ತು. ಮತ್ತು ವಾಪಸ್ ತೊಗೊಂಡ್ರು. ಆಮೇಲೆ ಮತ್ತೆ ಬ್ಲಾಂಕ್ ಚೆಕ್ ಕೊಟ್ಟರು. ಅದು ಬ್ಲಾಂಕ್ ಚೆಕ್ ಕೊಟ್ಟಿರೋ ಅದನ್ನು ಅದು ಫೇಕ್ ಅಕೌಂಟ್ ಚೆಕ್ ಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ವರ್ಕಿಂಗ್ ಇಲ್ಲ ಈಗ. ಅದು ಬ್ಯಾಂಕಲ್ಲಿ ಚೆಕ್ ಮಾಡಿದ್ರೆ ಅದು ಅಕೌಂಟ್ ಕ್ಲೋಸ್ ಮಾಡಿದ್ದಾರೆ. ಈಗ ಅದನ್ನು ಕಾನೂನು ಹೋರಾಟ ಮಾಡಬೇಕು ಅಂದ್ರೂ ಅದಕ್ಕೂ ಇನ್ನೂ ತುಂಬ ಕಷ್ಟ ಆಗುತ್ತೆ. ಅಂದರೆ ಆ ಟೋಟಲ್ ಅವ್ರ ಮೈಂಡ್ ಸೆಟ್ಟು ನನಗೆ ಚೀಟ್ ಮಾಡಬೇಕು ಅನ್ನೋ ತೋಟ.
ಅವರ
ಹಾಂ, ಇಲ್ಲ, ನಾನು ತರುಣ್ ಜಿ ಅವ್ರಿಗೂ ಒಂದ್ಸಲ ಮಾತಾಡಿದೆ, ಫೋನಲ್ಲಿ ಮಾತಾಡಿದೆ. ಪಾಪ ಅವರು ಸಹ ಅವ್ರು ಕಷ್ಟಪಟ್ಟು ಅವರು ಅವ್ರದ್ದೇ ಒಂದು ಸಾಮ್ರಾಜ್ಯ ಕಟ್ಕೊಂಬಂದಿರೋದು. ಸೊ ಯಾರ ಸಪೋರ್ಟಿಂದ ಅವರು ಬಂದಿಲ್ಲ. ಅವರೊಂದು ಚಿಕ್ಕ ಆಸೆ ಕಟ್ಕೊಂಡು ಅವರೊಂದು ಸ್ಟಾರ್ ನಿರ್ದೇಶಕರಾಗಿದ್ದಾರೆ. ಅವ್ರು ಒಂದೇ ಹೇಳಿದ್ದು ಏನಂದರೆ, ನಿನ್ನ ಸಿನಿಮಾದ ಏನೇ ಪ್ರಮೋಷನ್ ಇದ್ದರೂ ಬಾ, ಹೆಲ್ಪ್ ಮಾಡ್ತೀನಿ, ಈ ದುಡ್ಡು ವಿಷಯಕ್ಕೆ ನಾನು ಕರಿಬೇಡ ಅಂತಂದರು. ಸೊ ಮುಂಚೆ 3 ಸಿನಿಮಾ ಮಾಡಿದ್ದೆ. ಇದು ಹೀರೋ ಆಗಿ ನಕರ ಅಂತ ಮಾಡಿದ್ದೆ, ನಕರ ರುದ್ರತಾಂಡವ ಮಾಡಿದ್ದೆ, ಬೆಂಕಿ ಬಿರುಗಾಳಿ ಮಾಡಿದ್ದೆ. ಇಲ್ಲ, ಬೆಂಕಿ ಬಿರುಗಾಳಿ ಮತ್ತು ರುದ್ರತಾಂಡವಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೆ. ನಕರ ಹೀರೋ ಆಗಿ ಮಾಡಿದ್ದೆ. ಮತ್ತು ಇನ್ನೊಂದು ಜನನ ಅಂತ ಅದರಲ್ಲೂ ಹೀರೋ ಆಗಿ ಮಾಡಿದ್ದೆ. ಅದೆಲ್ಲ 2013-14 ರಿಲೀಸ್ ಆಗಿತ್ತು. ಈಗ ಒಂದು ತುಂಬ ದಿನ ಗ್ಯಾಪ್ ಕೊಟ್ಟ ಮೇಲೆ ಈಗ ರಾಮದೂತ ಅನ್ನೋ ಸಿನಿಮಾ ಫುಲ್ ಪ್ಲರ್ಜಾಗಿ ನಾನು ಸೋಲೋ ಹೀರೋಗಿ ಮಾಡಿದ್ದೀನಿ.
ಸರ್, ಇದು ಬಂಡವಾಳ ನಿಮ್ಮದೇನಾ ರಾಮದೂತ 2 ಅಂದರೆ?
ಇಲ್ಲ ಸರ್, ನಮ್ಗೆ ಗೊತ್ತಿರೋರು ಬರುತ್ತು.
ಅಲ್ಲ, ಬಟ್ ಇವಾಗ ರಿಲೀಸ್ಗೆ ಅಮೌಂಟ್ ಬೇಕು ಅಂತ ಕೇಳ್ತಾ ಇದ್ದೀರಲ್ಲ, ಅದಕ್ಕೆ ಕೇಳಿದ್ದು.
ಸರ್, ಆ ಪ್ರೊಡ್ಯೂಸರ್ ಹತ್ರ ದುಡ್ಡಿಲ್ಲ ಸರ್ ಈಗ. ಪಾಪ ಅವ್ರೂ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಹಾಕಿರೋದು. ಸ್ವಲ್ಪ ನಾವು ಅದಕ್ಕೆ ನಮ್ಮದು ಸ್ವಲ್ಪ ಸಪೋರ್ಟ್ ಬೇಕಲ್ವಾ? ಈಗ ಅವರು ಹೇಳೋದು ಏನೋ ಹೆಲ್ಪ್ ಮಾಡಪ್ಪ ಅಂತಂದರು. ಯಾಕಂದರೆ ಈಗ ನನ್ನ ಸಿನಿಮಾ ಅಲ್ವಾ, ಸೊ ಪ್ರೊಡ್ಯೂಸರ್ ನಂಬ್ಕೊಂಡ್ರು ಅವ್ರ ಹತ್ರ ದುಡ್ಡಿಲ್ಲ ಈಗ. ಹಂಗಾಗಿ ನನ್ನ ಸಿನಿಮಾ ನಾನು ಸಪೋರ್ಟ್ ಮಾಡಲೇಬೇಕಲ್ವಾ? ಅದೇ ಸರ್, ಈಗ ಅವರು 2-3 ದಿನದಲ್ಲಿ ನನ್ನ ಅಮೌಂಟ್ ಏನು ಕ್ಲಿಯರ್ ಮಾಡಿದ್ರೆ ಅವ್ರಿಗೆ ಒಳ್ಳೇದು. ಇಲ್ಲಾಂದರೆ ನಾನು ನಮ್ಮ ದೊಡ್ಡವ್ರ ಹತ್ರ ಸಂಪರ್ಕ ಮಾಡ್ತೀನಿ, ಚೇಂಬರ್ಗೆ ಕಂಪ್ಲೇಂಟ್ ಮಾಡ್ತೀನಿ.